ಕೊಡೋದು ಕೊಡ್ತೀವಿ ದಾನಿಗಳು.
ನೀವು ದಾನಿಗಳಾ?
ಹಾಂ, ಎಲ್ಲ ಏನೋ ಕೊಡಬೇಕು ಅದು ಕೊಡ್ತೀವಿ.
ನಿಮ್ಮ ನಿಮ್ಮ ಸಂಬಂಧದವ್ರಿಗೆ ಒಂದು ತುತ್ತು ಅನ್ನ ಕೊಟ್ಟಿಲ್ಲ ನೀವು ಸಾಯೋ ಟೈಮಲ್ಲಿ, ಈಗ ನನಗೇನು ಕೊಡ್ತೀರಾ ನೀವು?
ನಮ್ಮ ಅವ್ರು ನಮ್ಮ ಸಂಬಂಧಿಕರೇನಲ್ಲ, ಅವ್ರು ಯಾರೋ ಏನೋ ಇದು ಮಾಡ್ಕೊಂಡು ಕುಂತವೆ ಅವು.
ಅವ್ರು ನಿಮ್ಮ ಸಂಬಂಧಿಕರಲ್ಲ ಅಂದಮೇಲೆ ಡೆತ್ ಸರ್ಟಿಫಿಕೇಟ್ ಏನಕ್ಕೆ ಕೊಡ್ಬೇಕು ನಿಮಗೆ? ಹಲೋ,
ಹಾಂ ಸ್ವಾಮಿ, ನಾವು ನಮಸ್ತೆ, ಬೆಡ್ತಿಂದ ಪಳ್ಯ ಅಂತ ನಿಂಗಮ್ಮನ ಕಡೆಯವರು.
ಯಾರ ಕಡೆಯವರು?
ಅವತ್ತು ಬಂದಿದ್ವಲ್ಲಿ ಸ್ವಾಮಿ ಸೋಮವಾರ.
ಹಾಂ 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 ಹೇಳಿ ಹೇಳಿ.
ಅದೇ ಅದು ಏನು ಮಾಡೋದು ಸ್ವಾಮಿ?
ಏನು ಸರ್ದು?
ಅದೇ ಡೆತ್ ಸರ್ಟಿಫಿಕೇಟ್ ಬೇಕು ಅಂತ ಬಂದಿದ್ವಲ್ಲ.
ಏನಕ್ಕೆ ಸ್ವಾಮಿ ಡೆತ್ ಸರ್ಟಿಫಿಕೇಟ್ ನಿಮಗೆ?
ಏನ್ಕೋ ಬೇಕಾಗಿತ್ತು.
ಏನಕ್ಕೆ?
ಒಂದಿಷ್ಟೇ ಇಷ್ಟು ಪಾಳು ಸೈಟ್ ಇತ್ತು, ಅವ್ರ ಅಕ್ಕ ಯಾರೂ ಇಲ್ಲ, ಇನ್ನು ಅವ್ರ ಅಕ್ಕ ಒಬ್ರು ಇದ್ದರು, ಅದಕ್ಕೆ ನಾವು ಮಾಡ್ಕೊಡೋದು.
ಅಲ್ಲ, ಆ ಯಮ್ಮ ಬೀದಿ ಬೀದಿಲಿ ಅನ್ನ ಇಲ್ದಂಗೆ ಸಾಯುವಾಗ ಒಂದಿನನೂ ನೋಡಿಲ್ವಲ್ಲ ಸರ್ ನೀವು?
ಹಾಂ, ಅದೇನೋ ನಿಜ, ಅವರು ಏನು ನೋಡಿಲ್ಲ ನಾವು.
ಹಾಂ, ಹುಚ್ಚಿಯ ಹುಚ್ಚಿಯಾಗಿ ಅಲಿತಾ ಇದ್ರು, ಇಲ್ಲಿ ಕೇಳಿ, ಹುಚ್ಚಿಯಾಗಿ ಅಲಿತಾ ಇದ್ರು, ತಿನ್ನಕ್ ಊಟ ಇಲ್ಲ, ಹಾಂ, ಭಿಕ್ಷೆ ಬೇಡ್ಕೊಂಡ್ ತಿಂತಾ ಇದ್ರು.
ಹಾಂ, ಹೌದು ಹೌದು ಹೌದು, ನಿಜ ನಿಜ.
ಈ ಆಶ್ರಮಕ್ಕೆ ಕರ್ಕೊಂಡ್ ಬಂದಾಗ್ಲೂ ನೀವು ಬಂದಿಲ್ಲ, ಡೆತ್ ಆಗಿದಾರಂತ ಫೋನ್ ಮಾಡಿದಾಗ್ಲೂ ನೀವು ಬಂದಿಲ್ಲ.
ಹಾಂ, ಅದೇ ಸ ಅವ್ನು ಹೇಳಲಿಲ್ಲ, ಅವನು ಅಭಿ ಹೇಳಲಿಲ್ಲ ಸರ್, ಅಭಿಷೇಕ್ ಹೇಳಲಿಲ್ಲ.
ಎಲ್ಲಾರ್ಗು ಎಲ್ಲಾರ್ಗು ಫೋನ್ ಮಾಡಿ ಹೇಳಿದ್ದೀನಲ್ಲ ನಾನೇನೆ.
ಇಲ್ಲ ಸರ್, ನಮಗೆ ಶನಿ ದೇವ್ರ ಪಾಸತ್ವಲ್ವ, ನಮಗೇನು ಗೊತ್ತಿಲ್ಲ ಸರ್ ಅದು.
ಹಾಂ, ಈಗ ಡೆತ್ ಸರ್ಟಿಫಿಕೇಟ್ ಮಾತ್ರ ಹೆಂಗ್ ಗೊತ್ತಾಗೋಯ್ತು ನಿಮಗೆ ಸತ್ತೋಗಿರೋ ವಿಷಯ?
ಅವ್ರು ಕೇಳಿದ್ರೆ ಎಲ್ಲಿ ಸೇರ್ಸಿದ್ದೆ ಏನು ಅಂತ,
ಹಾಂ,
ಅದಕ್ಕೆ ಬಂದ ಸ್ವಾಮಿ ನಿಮ್ಮ ತಮ್ಮ ಹತ್ರ.
ಏನಕ್ಕೆ ಡೆತ್ ಸರ್ಟಿಫಿಕೇಟ್? ಒಂದು ಒಂದು ಬದುಕಿದ್ದಾಗ ಒಂದು ತುತ್ತು ಅನ್ನ ಹಾಕಿಲ್ವಲ್ಲ ಯಜಮಾನ್ರೆ ಅವ್ರಿಗೆ?
ಅಯ್ಯೋ ಹಾಕಿಲ್ಲ, ಅವ್ರು ಯಾರೋ ನಾವು ಮಾವ ಇದ್ದ, ಅವ್ರ ಅಕ್ಕ ಇದ್ದರು, ಯಾರಿಗೂ ಏನು ಹೇಳ್ದೆ ಏನು ನೋಡ್ಕೊಳಕ್ಕಿಲ್ಲ, ಇಲ್ಲಿ ಹುಚ್ಚಿ ತಿಕ್ಲಿ ಆಡ್ದಂಗೆ ಆಡೋಳು ಕರ್ಕೊಂಬಂದು ಸೇರಿಸ್ಬಿಟ್ರು.
ಹಾಂ, ಹೋಗ್ಲಿ ಬಿಡಿ ಪಾಪ, ಈಗ ಇನ್ನೇನಕ್ಕೆ ಅವ್ರ ಡೆತ್ ಸರ್ಟಿಫಿಕೇಟ್ ತಗೊಂಡು ನೀವೇನು ಮಾಡ್ತೀರಾ?
ಅದೇ ಏನೋ ಒಂದಿಷ್ಟು ಸೈಟ್ ಇದೆ, ಒಂದೇ ಒಂದು ಅದು ಒಂದಿಷ್ಟು ಮನೆ ಕಟ್ಕೊತೀವಿ ಅಂತ ಅವರೇ ಊರಲ್ಲಿ ಬಂದು ವಿಚಾರಿಸಿ ಬೇಕಾರೆ.
ಯಾವ್ದಾರ ಅನಾಥಾಶ್ರಮಕ್ಕೋ ಎಲ್ಲ ಯಾವ್ದಾರ ಬಡವ್ರಿಗೆ ಕೊಟ್ಬಿಡಿ ಅದನ್ನ.
ಆಮೇಲೆ ಇದು ರೆವಿನ್ಯೂ ಸೆಕ್ರೆಟರಿ ಇತ್ತು, ಬೇಕಾದ್ರೆ ಫೋನ್ ಮಾಡಿಕೊಡ್ತೀನಿ. ಅದಕ್ಕೆ ನೀವು ಒಂದು ಮೂರು ದಿವಸ ಬಿಟ್ಕೊಂಡು ಹೇಳ್ತೀವಿ ಅಂದಿರಲ್ಲ ತಾವು, ಅದಕ್ಕೆ.
ಅಲ್ಲ ಅಣ್ಣ, ಗೊತ್ತಾಯ್ತು. ಈಗ ಅದೇನೋ ಇದೆ ಅಂದ್ರಲ್ಲ ಅವ್ರದ್ದು, ಅದನ್ನ ಯಾವ್ದಾರ ಪಾಪ ಬಡವ್ರಿಗೆ, ಕಷ್ಟದಲ್ಲಿರೋರ್ಗೆ, ಸ್ಕೂಲ್ ಮಕ್ಕಳಿಗೆ ಯಾರಿಗಾರ ದಾನ ಮಾಡ್ಬಿಡಿ.
ಸರಿ ಸಾ, ಅದು ಮಾಡೋಕೆ ಹೋದ್ರು ಬೇಕಲ್ಲ ದಾಖಲಾತಿ ಕೇಳ್ತಾರಲ್ಲ.
ಅದನ್ನ ಬೇಕಂದ್ರೆ ನಾನು ಮಾಡ್ಕೊಡ್ತೀನಿ. ಯಾವ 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 ಇದಕ್ಕೆ ಮಾಡ್ತೀರಿ ಹೇಳಿ, ಅಲ್ಲಿಗೆ ಒದಗಿಸ್ಕೊಡ್ತೀನಿ. ಹ್ಞೂ,
ಹಾಂ, ಅವ್ರಿಗೂ ಯಾ ಬಂದು ವಿಚಾರಿಸಿ, ಅವ್ರಿಗೂ ಮನೆ ಇಲ್ಲ ಒಂಚೂರು ಮನೆ ಕಟ್ಕೋತಾರೆ ಸಾ.
ಅಲ್ಲ, ನನಗೂ ಮನೆ ಇಲ್ಲಪ್ಪ, ಆಶ್ರಮದಲ್ಲಿ ಇದ್ದೀನಿ ನಾನು.
ಏನೋ ನೀವು ನಿಮ್ಮ ನಿಮ್ಮ ಆಶ್ರಮಕ್ಕೆ ಏನೋ ನಾವು ಏನೋ ಕೊಡೋದು ಕೊಡ್ತೀವಿ ದಾನಿಗಳು.
ನೀವು ದಾನಿಗಳಾ?
ಹಾಂ, ಎಲ್ಲ ಏನೋ ಕೊಡಬೇಕು ಅದು ಕೊಡ್ತೀವಿ.
ನಿಮ್ಮ ನಿಮ್ಮ ಸಂಬಂಧದವ್ರಿಗೆ ಒಂದು ತುತ್ತು ಅನ್ನ ಕೊಟ್ಟಿಲ್ಲ ನೀವು ಸಾಯೋ ಟೈಮಲ್ಲಿ, ಈಗ ನನಗೇನು ಕೊಡ್ತೀರಾ ನೀವು?
ನಮ್ಮ ಅವ್ರು ನಮ್ಮ ಸಂಬಂಧಿಕರೇನಲ್ಲ, ಅವ್ರು ಯಾರೋ ಏನೋ ಇದು ಮಾಡ್ಕೊಂಡು ಕುಂತವೆ ಅವು.
ಅವ್ರು ನಿಮ್ಮ ಸಂಬಂಧಿಕರಲ್ಲ ಅಂದಮೇಲೆ ಡೆತ್ ಸರ್ಟಿಫಿಕೇಟ್ ಏನಕ್ಕೆ ಕೊಡ್ಬೇಕು ನಿಮಗೆ?
ಹಂಗಲ್ಲ ಸಾ, ಅವರು ಈಗ ಗುರ್ತಿದ್ದೆಲ್ಲ ನನ್ನ ಕರ್ಕೊಂಡು ಬಂದರು, ಬಾರ ನಮಗೆ ಗೊತ್ತಾಗಲ್ಲ ಅಂತ.
ಇಲ್ಲ ಇಲ್ಲ, ಹಂಗೆ ಕೊಡೋಕ್ಕಾಗಲ್ಲ. ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ, ಅವ್ರ ಕಡೆಯಿಂದ ಬರ್ಬೇಕಣ್ಣ.
ಹಾಂ ಹಾಂ ಹೇಳಿ.
ಮತ್ತು ನೀವೇ ಏನೋ ಟೇಷನ್ನಲ್ಲಿ ಏನೋ ತಿಳ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ರಾ?
ಇಲ್ಲ, ಹಂಗೆ ಕೊಡೋಕ್ಕಾಗಲ್ಲ. ಯಾರು ಅವ್ರ ಸಂಬಂಧಿಕರು ಯಾರು ಏನು ಅಂತ ನಮಗೆ ಗೊತ್ತಾಗ್ಬೇಕಲ್ಲ. ಯಾರ್ಯಾರೋ ಬಂದು ಕೇಳಿದ್ರೆ ಕೊಡೋಕ್ಕಾಗಲ್ಲ.
ಹಾಂ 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 ಹಾಂ.
ಸ್ಟೇಷನ್ಗೆ ಹೋಗಿ ಸ್ಟೇಷನ್ ಮುಖಾಂತರ ಬನ್ನಿ.
ಸರಿ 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 ಆಯಿತು.
ಆಯ್ತು ಆಯ್ತು. ಎಷ್ಟು ಚೆನ್ನಾಗಿದ್ದೀರಾ ನೋಡಿ. ಬದುಕಿದ್ದಾಗ ಒಂದು ತುತ್ತು ಅನ್ನ ಕೊಟ್ಟಿಲ್ಲ ಅಂದ್ರು ಸತ್ತಾಗ ಡೆತ್ ಸರ್ಟಿಫಿಕೇಟ್ ಕೇಳಕ್ಕೆ ಫೋನ್ ಮಾಡ್ತೀರಾ. ಅಪ್ಪ, ಎಂಥ ಜಗತ್ತಲ್ಲಿ ನಾವು ಬದುಕ್ತಾ ಇದೀವಿ.
ಹಾಂ, ಅದೇ ಸೋಮವಾರ ಬಂದಿದ್ರಲ್ಲ ಸರ್ ತಮ್ಮ ಹತ್ರ.
ಬಂದಿದ್ದೀರಾ ಸರ್, ಒಳ್ಳೇದು. ಒಳ್ಳೆ ಕೆಲ್ಸಕ್ಕಂದ್ರೆ ಏನು ಬೇಕಾದ್ರೂ ಹೆಲ್ಪ್ ಮಾಡೋಣ.
ಹಾಂ.
ಹಾಂ, ಆ ಯಮ್ಮ ಬದುಕಿದ್ದಾಗ ಒಂದಿನ ಒಂದು ಕಷ್ಟನ ಸುಖನ ನೋಡಲಿಲ್ಲ. ಇಲ್ಲಿ ಆಶ್ರಮದಲ್ಲಿ ಇದ್ದಾಗಲೂ ಒಂದಿನ ಬಂದು ನೋಡಿಲ್ಲ. ಸತ್ತಾಗ ಮಾತ್ರ ಡೆತ್ ಸರ್ಟಿಫಿಕೇಟ್ ನಾಲ್ಕು ಜನ ಹುಡಿಕೊಂಡ್ ಬಂದಿದ್ದೀರಾ. ನಾನು ಇನ್ನೇನು ಹೇಳಲಿ?
ಮೂರು ಜನ ಬಂದಿದ್ದೆ, ನಾಲ್ಕು ಜನ ಅಲ್ಲ.
ಹಾಂ ಹ್ಞೂ ಆಯಿತು, ಮೂರು ಜನನೇ ಆಗಲಿ.
ಹಾಂ.
ಹಾಂ, ಡೆತ್ ಸರ್ಟಿಫಿಕೇಟಿಗೆ ಮಾತ್ರ ಹುಡಿಕೊಂಡ್ ಬಂದಿದ್ದೀರಾ. ಏನು ಹೇಳೋಣ ನಾನು?
ಹಾಂ, ಏನೋ ನೋಡಿ ಸರ್.
ಎಂಥ ಜಗತ್ತಲ್ಲಿ ಬದುಕ್ತಾ ಇದೀವಲ್ಲ ನಾವೆಲ್ಲ.
ಇಲ್ಲ, ನೀವು ಮೂರು ದಿವಸ ಬಿಟ್ಕೊಂಡು ಏನೋ ಹೇಳ್ತೀವಿ ಅಂದ್ರೆ ನಿಮ್ಮ ಆಶ್ರಮಕ್ಕೆ.
ಹೇಳ್ತೀನಿ ನಾನು ಸ್ಟೇಷನಿಗೆ ಮಾಹಿತಿ ಕೊಟ್ಟು ನಾನು ಏನು ಅಂತ ಮಾತಾಡ್ತೀನಿ ಆಮೇಲೆ.
ಹಾಂ. ಆಯ್ತು, ಹಂಗೆ ಮಾಡಿ.
ಆಯ್ತು.
ಆಯಿತು.